ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಕಲ್ಯಾಣ ಕರ್ನಾಟಕದ ಭಾಗದ ಒಬ್ಬ ಶ್ರೇಷ್ಠ ಸಂತ ಅಂತಹ ಸಂತನ್ನು ಕಳ್ಕೊಂಡು ಇವತ್ತು ನಾವು ದುಃಖದ ಮಡಲಲ್ಲಿ ಇದ್ದೇವೆ ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಎಂತಹ ಕ್ರಾಂತಿ ಮಾಡಿದರು ಅಂತ ಕೇಳಿದರೆ ದೊಡ್ಡಪ್ಪ ಅಪ್ಪ ಅವರು ಲಿಂಗೈಕ್ಯರಾದಾಗ ಈ ಪೀಠಕ್ಕೆ ನಲವತ್ತು ಸಾವಿರ ರೂಪಾಯಿ ಸಾಲ ಇತ್ತು ತೊಂಬತ್ಮೂರರಲ್ಲಿ ಅದನ್ನು ಹೊಡೆದೊಡಿಸಿ ಶಿಕ್ಷಣದಲ್ಲಿ ದೊಡ್ಡ ಕ್ರಾಂತಿಯನ್ನು ಮಾಡಿ ಇವತ್ತು ವಿಶ್ವವಿದ್ಯಾಲಯ ಮಟ್ಟಕ್ಕೆ ತಂದಿದ್ದಾರೆ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಮೂರು ಸಾವಿರ ಮಂದಿ ಶಿಕ್ಷಕರಿದ್ದಾರೆ ಇದಲ್ಲದೆ ಐದು ಸಾವಿರ ಜನ ಸ್ವಾಮಿಗಳಿದ್ದರೂ ಕೂಡ ವಿಶ್ವಗುರು ಬಸವಣ್ಣನವರ ಮೂರ್ತಿ ಯಾರಿಗೆ ಪಾರ್ಲಿಮೆಂಟ್ನಲ್ಲಿ ಕೂಡಿಸಕ್ಕಾಗಿದ್ದಿಲ್ಲ ಅದು ಶರಣಬಸಪ್ಪ ಅಪ್ಪ ಅವರು ನಲ್ಲಿ ಕೂಡಿಸಿದರು ಅಬ್ದುಲ್ ಕಲಾಂ ವಾಜಪೇಯಿ ಸರ್ಕಾರದಲ್ಲಿ ಜೊತೆಗೆ ಕಲ್ಯಾಣ ಕರ್ನಾಟಕ ಆಗಬೇಕು ಅಂತ ಬಹುದಿನದ ಬೇಡಿಕೆ ಅವರು ಹೈದರಾಬಾದ್ ಕರ್ನಾಟಕ ಹೋಗಬೇಕು ಕಲ್ಯಾಣ ಕರ್ನಾಟಕ ಆಗಬೇಕು ಅಂತ ಯಡಿಯೂರಪ್ಪರ ಮೇಲೆ ಒತ್ತಡ ತಂದು ಈ ಕಲ್ಯಾಣ ಕರ್ನಾಟಕ ಮಾಡಿದ ಶ್ರೇಯಸ್ಸು ಪೂಜೆ ಶರಣಬಸಪ್ಪ ಅಪವರಿಷ್ತಾ ಇದೆ ಭಕ್ತರ ಮೇಲೆ ಅಪಾರವಾದ ಗೌರವ ಅವರು ಹೇಳ್ತಿದ್ದರು ಕಾಯಕ ದಾಸೋಗ ಉಂಡು ಉಟ್ಟು ಉಳಿದಿದ್ದನ್ನು ಸಮಾಜಕ್ಕೆ ಅರ್ಪಣೆ ಮಾಡಬೇಕು ಅದನ್ನೇ ವಚನ ಅವರದಾದ ವಚನದಲ್ಲಿ ಹೇಳ್ತಾ ಇದ್ದರು ತನಗಾಗಿ ಮಾಡುವುದು ಉಪಜೀವನ ಇತರರಿಗಾಗಿ ಮಾಡುವುದು ಒಳ್ಳೆ ಜೀವನ ಇತರರಿಗಲ್ಲದೆ ಪರಹಿತಕ್ಕಾಗಿ ಮಾಡುವುದು ಪರಮಾತ್ಮನ ಕಾಣುವುದು ದಾಸೋಗ ಜೀವನ ಕಾಯಕ ಮತ್ತು ದಾಸೋಗಕ್ಕೆ ಮಹತ್ವ ಕೊಟ್ಟ ಏಕೈಕ ವ್ಯಕ್ತಿ ಈ ಭಾಗದಾಗ ಅಭಿನವ ಬಸವಣ್ಣ ಅಂದರೆ ಅದು ಚರಣಬಸಪ್ಪ ಅಪ್ಪ ಅವರು ಅಂಥವರನ್ನು ಕಳ್ಕೊಂಡು ಇವತ್ತು ನಾವು ದುಃಖದಲ್ಲಿ ಇದ್ದೇವೆ ಭಕ್ತರು ಆತಂಕ ಪಡುವ ಅವಶ್ಯಕತೆ ಇಲ್ಲ ಮುಂಜೆ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಇದ್ದಾರೆ ರಾಣಿ ಚಿತ್ತೂರು ಚೆನ್ನಮ್ಮನಂತೆ ದ್ರಾಕ್ಷಾಯಣಿ ತಾಯಿ ಬೆನ್ನೆಲುವಾಗಿ ಈ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಚರಣಬಸಪ್ಪ ಅಪ್ಪ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹಾರೈಸ್ತಾರೆ ಅಂತಿಮ ವಿಧಿವಿಧಾನ ಅಂದ್ರೆ ಲಿಂಗಾಯತ ಧರ್ಮದ ಪ್ರಕಾರವಾಗಿ ಅಷ್ಟಾವರಣ ಪಂಚಾಚಾರ ವಿಭೂತಿ ಲಿಂಗ ರುದ್ರಾಕ್ಷಿ ಮಂತ್ರ ವಿಧಿವಿಧಾನ ಮೂರು ಗಂಟೆಗೆ ಪ್ರಾರಂಭ ಆಗ್ತಾ ಇದೆ ತಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ ಅದನ್ನ ಬಹಳ ವೈಶಿಷ್ಟ್ಯಪೂರ್ಣವಾಗಿ ಜರುತ್ತೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ